ಹಾಯ್ ಎಲ್ಲರಿಗೂ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಸೇವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗಿನ ವೆದರ್ಗೆ ಹೊರಗಡೆ ತಿನ್ನೋದು ಅಷ್ಟು ಸೂಕ್ತ ಅಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಸುಲಭವಾದ ರೀತಿಯಲ್ಲಿ ಯಾವ ಥರ ಮಾಡಬೇಕಂತ ಹೇಳ್ಕೊಡ್ತೀನಿ. ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆಲ್ಲ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ನೋಡಿದ್ರೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ಲ. ಸ್ವೀಟ್ ಶಾಪಲ್ಲಿ ಯಾವ ಥರ ಇರುತ್ತೆ ನೋಡಿ, ಸೇಮ್ ಟು ಸೇಮ್ ಅದೇ ಥರನೇ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಯಾವುದಾದ್ರೂ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಿನಿಮಮ್ ಅಂದರೂ ಒಂದು 40 ದಿನ ಆದರೂ ಬರ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. 40 ದಿನ ಇರೋವರೆಗೂ ಎಲ್ಲಿರುತ್ತೆ, ಫುಲ್ ಖಾಲಿ ಆಗಿಬಿಡುತ್ತೆ. ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲಲ್ಲಿ 2 ಕಪ್ಪಿನ ಅಳತೆಯಲ್ಲಿ ನಾನು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಯಾವುದಾದ್ರೂ ಕಪ್ಪಿನ ಅಳತೆಯಲ್ಲಿ 2 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನ ತಗೊಳ್ಳಿ. ಮೊದಲನೇದಾಗಿ 1 ಕಪ್ ಹಾಕಿದ್ದೀನಿ, ನಂತರ ಇನ್ನೊಂದು ಕಪ್ ಹಾಕಿದ್ದೀನಿ. ನಂತರ ಇದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಿದ್ದೀನಿ. ಇದು ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂಥ ಅಕ್ಕಿ ಹಿಟ್ಟಲ್ಲ, ಹೊರಗಡೆ ತಗೊಂಡಿರೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ ಪೌಡರ್ನ ಹಾಕ್ತಿದ್ದೀನಿ. ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಕಲಸ್ಕೊತೀನಿ. ಅಜ್ವೈನ್ ಪುಡಿ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಇನ್ನೊಂದು ಪುಡಿನೇ ಹಾಕೊಳ್ಳಿ, ಅಜ್ವೈನ್ ಹಾಕೊಳಕ್ ಹೋಗಬೇಡಿ, ಹೋಲ್ಸಲ್ಲಿ ಸಿಗೋಕೊಳ್ಳುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಬಟರ್ ಹಾಕ್ತಿದ್ದೀನಿ. ನೀವು ಬಟರ್ ಪ್ಲೇಸಲ್ಲಿ ಕಾಯಿಸಿರುವಂಥ ಎಣ್ಣೆ ಅಥವಾ ಕಾಯಿಸಿರುವಂಥ ತುಪ್ಪನಾದರೂ ಹಾಕ್ಕೋಬೋದು. ಸದ್ಯ ನನ್ನ ಹತ್ರ ಬಟರ್ ಇತ್ತು, ಅದಕ್ಕೋಸ್ಕರ ಬಟರ್ ಹಾಕ್ತಿದ್ದೀನಿ. ಹಾಕಿ ಇನ್ನೊಂದ್ಸರಿ ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ತೆಳುವಾಗಿ ಕಲಿಸ್ಕೋಬೇಕು. ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಿ ನೋಡಿ ಹಂಗೆ ಕಲಿಸ್ಬಾರ್ದು, ಅದಕ್ಕಿಂತ ಸ್ವಲ್ಪ ನೀರಾಗಿರ್ಬೇಕು. ಆದಷ್ಟು ತೆಳುವಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಹೋಲ್ಸಲ್ಲಿ ಪ್ರೆಸ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಾನು ಆದಷ್ಟು ಸಣ್ಣಾಗಿರುವಂಥ ಹೋಲ್ಸ್ ತಗೊಂಡಿದ್ದೀನಿ. ಕೆಲವೊಬ್ರು ಇದಕ್ಕಿನ್ನ ಸಣ್ಣಾಗಿರುವಂಥ ಹೋಲ್ಸ್ ತಗೊಂತಾರೆ, ಅಷ್ಟದ್ದು ಬೇಡ, ಇಷ್ಟು ಸ್ವಲ್ಪ ತಿನ್ನೋಕೆ ಬರಲಿ ಅಂತ ಈ ಸೈಜ್ ಹೋಲ್ಸಿನ ಪ್ಲೇಟ್ನ ತಗೊಂಡಿದ್ದೀನಿ. ಎಲ್ಲ ಫಿಟ್ ಮಾಡ್ಕೊಂಡಿದ್ಮೇಲೆ ಚಕ್ಲಿ ಮಷೀನಲ್ಲಿ ಹಿಟ್ಟನ್ನ ಇಟ್ಬಿಟ್ಟು ಈ ರೀತಿ ಪ್ರೆಸ್ ಮಾಡ್ಕೊತ ಹೋಗ್ತೀನಿ. ಎಲ್ಲವನ್ನೂ ಆದಮೇಲೆ ಈ ರೀತಿ ಮೇಲೆ ಮುಚ್ಚಳನ ಮುಚ್ಚಿಬಿಟ್ಟು ಕಾದಿರುವಂಥ ಎಣ್ಣೆಯಲ್ಲಿ ತಿರುಗಿಸ್ಕೊತ ಹೋಗೋದು. ಎಣ್ಣೆ ಸ್ವಲ್ಪ ಮೀಡಿಯಂ ಬಿಸಿ ಇದ್ರೆ ಸಾಕು, ಯಾಕಂದರೆ ನಾವು ಮಾಡ್ತಿರೋ ಸೇವ್ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ಬಿಸಿ ಇರಬೇಕು ಅನ್ನೋದೇನಿಲ್ಲ. ಎಣ್ಣೆನ ಚೆನ್ನಾಗಿ ಕಾಯಿಸಿ ನಂತರ ನಾವು ಸೇವ್ನ ಒತ್ಕೊತ ಹೋಗಬೇಕು. ಸೇವ್ ಒತ್ತಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ, ಇಲ್ಲಾಂದರೆ ಆ ಶಾಖ ಕೈಗೆ ತಗುಲುತ್ತೆ. ಒಂದು ಸಾರಿ ಸೇವೆಲ್ಲ ಹಾಕಿದ ಮೇಲೆ 1 ನಿಮಿಷ ಹಾಗೆ ಬಿಟ್ಟು ನಂತರ ಎರಡು ಕಡೆನೂ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂಥ ಸೇವ್ ರೆಡಿನೇ ಆಗೋಗುತ್ತೆ. ಎಷ್ಟು ಸಿಂಪಲ್ ಅಲ್ವಾ. ಒಂದ್ಸಾರಿ ಹಾಕಿದ್ವಿ, ನೆಕ್ಸ್ಟ್ ಇದು ಎರಡನೇ ಸಾರಿ ಕೂಡ ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಫ್ರೈ ಮಾಡಿರುವಂಥ ಕರಿಬೇವನ್ನ ಹಾಕಿ ಟೀ ಜೊತೆಗೆ ಈ ಸೇವ್ ತಿಂತಾ ಇದ್ರೆ ಸೂಪರ್ ಅಂತ ಹೇಳ್ಬೋದು. ಈಗಿನ ವೆದರ್ಗೆ ಇದು ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಈ ರೆಸಿಪಿನ ಖಂಡಿತ ಟ್ರೈ ಮಾಡ್ತೀರಂತ ಅನ್ಕೊಂಡಿದೀನಿ. ಹೇಳಿದ್ನಲ್ವಾ ಆಗ್ಲೇ, ಒಂದು ತಿಂಗಳವರೆಗೂ ಆರಾಮಾಗಿ ಯಾವ್ದಾದ್ರು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ?